ರ ನ ರ ರ ನು ರೇ ನ ರೇ ರ ನ ರ ನ ತನದೀಂ ತನ ತದೀಂ ತನ ತನದೀಂ ತನ ತದೀಂ ತನ ತನ ದದಿ ಅರದಿ ಅರ ತನ ತನದೀಂ ತನ ತದೀಂ ತನ ತನ ದದಿ ಅರದಿ ಅರ ತನ ತದೀಂ ತನ ತನ ದದಿ ಅರ ತಾನ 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 ದೀಂ ದೋಂ ತನ ತದೀಂ ತನ ದೀಂ ದೋಂ ತನ ಆ ದೀಂ ದೋಂ ತನ ತದೀಂ ತನ ದೀಂ ಸರಿ ಗ ಮ ಮ ಗರಿ ಗ ಮ ಪ ದ ನಿ ಸರಿ ದ ನಿ ದ ನಿ ದ ಸರಿ ದ ನಿ ಸರಿ ಗರಿ ಸ ನಿ ರ ಸ ನಿ ದ ನಿ ಸ ನಿ ದ ಮ ಮ ಗರಿ ದ ನಿ ರೆ ಸ ರೀಂ ದೋಂ ತನ ತ ರೀಂ ದೋಂ ತನ ದೀಂ ದೋಂ ತನ ದೀಂ ದೋಂ ತ ನಾ ನಾ.
ಇಲ್ಲಿ ದನ ಕಟ್ಟಾರಲ್ಲವ ಇಲ್ಲಿ. ಇಲ್ಲೆಲ್ಲಿ ಐತೆ ದಾರಿ? ನಾಗಮ್ಮ, ಏ ನಾಗಮ್ಮ, ಎಲ್ಲಿದೀಯವ್ವ? ಬಾರೇವ್ವ.
ಅಯ್ಯೋ ಗೀತಕ್ಕರ್ನ, ಬರ್ರಿ ಒಳಗ.
ಹಾ, ಬಂದೆ ರೀ.
ಅಯ್ಯೋ ಬರ್ರಿ ಅವ್ವ, ನೀವು ದೂರ ಬಂದ್ರಲ್ಲ. ಅಯ್ಯೋ, ಬರ್ರಿ, ನೀವ್ ಯಾವಾಗ ಬರ್ಬೇಕು?
ಬಂದೇವ್ ಬರ್ರಿ.
ಬರ್ರಿ ಬರ್ರಿ, ಒಳಗ್ ಬರ್ರಿ. ಯಾಕ ದೂರ ಬಂದ್ರಿ?
ಯಾವಾಗ ಬಂದಿವ್ರ, ಈಗ ಬಂದ್ರಿ ಅವ್ವ?
ಅದು ಮನಿ ಬೀಳಾಕ್ ಕುಂತಿತ್ರೆ, ಹಂಗಾಗಿ ಗೌಡ್ರು ಪುಣ್ಯ ಕಟ್ಕೊಂಡಾರ್ರಿ ಈ ಮನಿ ಕೊಟ್ಟ. ಇದು ದನ ಕಟ್ತಿದ್ರಿ ಇಲ್ಲೆಲ್ಲ ನಮ್ಮ ಸಂಬಂಧ. ಮತ್ತಲ್ಲೇ ಹೊರಗ ಒಂದ್ ಶೆಡ್ ಮಾಡಿ ಅಲ್ಲಿ ಕಟ್ಟಾಕ್ ಕುಂತಾರ್ರಿ ದನ. ಏನ್ ಮಾಡ್ತೀರಿ, ಅಲ್ಲಿ ಆ ಮನ್ಯಾಗ ಇದ್ದಿದ್ರು ಸಮಾಧಿ ಹೋಗಿದ್ವಿ ಮಕ್ಕಳು ನಾವು ಎಲ್ಲಾರು ಕೂಡಿ. ಭಾಳ ಪುಣ್ಯ ಕಟ್ಕೊಂಡಾರ್ರಿ ಗೌಡ್ರು. ನಾವು ಬಿಡುದಕನ ಬಿತ್ತು ನೋಡ್ರಿ ಅದ್ ಮನಿ.
ಪುಣ್ಯದವ್ರು ಎಷ್ಟು ಮಂದಿ ಇರೋದಿಲ್ವ ಪಾಪ, ಕೊಟ್ಟು ಚಲೋ ಮಾಡ್ಯಾರ ತಗೋ. ಏನು ಮಾಡ್ತಿದಿ ಮತ್ತು ಮಕ್ಕಳು ಮರಿ ಏನೇನ ಚಲೋ ಆಗಕತ್ತಾರಂತಲ್ಲ, ಮಕ್ಳು ಏನೇನೋ ಓದ್ಯಾರು ಚಲೋ ಆಗ್ಯಾರತ್ರ.
ಹ್ಞೂ, ಮತ್ತು ಅವ್ರದ ಅಲ್ರಿ ಈಗ, ಅವ್ರಲಿಂದ ನಾವು ಏನ್ರಿ, ನಾವು ಅವ್ರ ಸಂಬಂಧ ಅಲ್ರಿ ಈಗೆಲ್ಲ ಮಾಡೋದು. ಅವ್ರ ಅಪ್ಪನೂ ಹಗಲು ಅನ್ನೋಂಗಿಲ್ಲ, ರಾತ್ರಿ ಅನ್ನೋಂಗಿಲ್ಲ, ಅಷ್ಟು ಕಷ್ಟ ಬಿಡ್ತಾರೆ ನೋಡ್ರಿ.
ಹ್ಞೂ ಹೌದು ಬಿಡುವ.
ಒಂದು ದಂಡಿಗೆ ಹಚ್ಬೇಕು ನನ್ನ ಮಕ್ಕಳನ್ನ ಅಂಥೇಳಿ ಒಟ್ಟ ಒಂದಿನ ಮನ್ಯಾಗ ಇರೋದಿಲ್ರಿ. ಒಂದು ಜಡ್ ಅನ್ನೋಂಗಿಲ್ಲ, ಒಂದು ಬ್ಯಾನ್ ಅನ್ನೋಂಗಿಲ್ಲ, ಒಟ್ಟು ಒಂದು ಹಂತಕ್ಕೆ ಹಚ್ಚಿ ಕೈ ಬಿಡ್ಬೇಕು ನನ್ನ ಹೆಣ್ಣು ಮಕ್ಳು ಅದಾರ ಅಂಥೇಳಿ ಭಾಳ ಕಷ್ಟ ಬಿಡ್ತಾರ್ರಿ.
ಹೌದು, ಮಕ್ಳು ಭೇಟಿಯಾಗಿದ್ರು ಮೊನ್ನೆ.
ಹೌದ್ರಿ,
ಹ್ಞೂ, ಮೂರು ಮಂದಿ ನೋಡೀನಿ, ದೊಡ್ಡಕ್ಕಿನ ನೋಡೀನಿ.
ನೋಡಿದ್ರೆ ದೊಡ್ಡಾರಾಗ್ಯಾರ್ರಿ ಈಗ.
ಹಾಂ ಹಾಂ, ಚಲೋ ಅದಾರವ ಮಕ್ಕಳು.
ಅದ ರೀ, ದೊಡ್ಡೋರಾಗ್ಯಾರ್ರಿ.
ಹಾಂ ಹಾಂ
ಏನ್ರಿ ಆದ್ರೂ ಒಟ್ಟು ಇನ್ನಟ್ಟು ಬೆಳಿಬೇಕು.
ಹ್ಞೂ, ಮನ್ಯಾಗ ಜೋಳ ಅದಾವ, ನಿಮ್ಮ ಯಜಮಾನ್ರ ಕಳಿಸಿ ಜೋಳ ಯಾಕೆ ಹಚ್ಚ.
ಎಲ್ಲ ನಿಮ್ಮಂಥವ್ರ ಆಶೀರ್ವಾದ ರೀ.
ಯಾಕಂದು ಮುಂದೆ ಸಾಧನೆ ಮಾಡ್ತಾರೆ ಹೆಣ್ಮಕ್ಳು, ಚಲೋ ಅಕ್ಕಾರ, ಏನು ಚಿಂತೆ ಮಾಡಬೇಡ.
ನಾವೇನು ನಿಮ್ಮಂಥವ್ರ ಆಶೀರ್ವಾದ ರೀ. ನನ್ನ ಮಕ್ಳು ಬೆಳ್ಯಾಕೆಲ್ಲ ನೀವೆಲ್ಲರೂ ಕಾರಣ ರೀ.
ಈಗ ಭಾಳ ಸಾಧನೆ ಮಾಡ್ಯಾರ ಅಂತ ಬಿಡುವ ನಮ್ಮ ಯಜಮಾನ್ ಹೇಳಾಕತ್ತಿದ್ರು. ಏನ ಈ ರಾಜ್ಯಕ್ಕಲ್ಲ, ಅದ್ರ ಮುಂದೆ ಎಲ್ಲ ಕಡೆ ಸಾಧನೆ ಮಾಡ್ತಾಳ ನೋಡುವ ನಿನ್ ಮಗಳು.
ಎಲ್ಲ ನಿಮ್ಮಂಥವ್ರ ಆಶೀರ್ವಾದ ಅಲ್ರಿ. ಎಲ್ಲ ಹಿರಿಯರು ಆಶೀರ್ವಾದ ಐತ್ರಿ ಅವ್ರಿಗೆ. ಆ ಊರಾಗ ಎಲ್ಲಾರು ಸಹಾಯ ಮಾಡ್ಯಾರ.
ಹ್ಮ್
ಹಂಗಾಗಿ ಎಲ್ಲ ನನ್ನ ಮಕ್ಳು ಶಾಣ್ಯಾರ ಕುಂತಾರ್ರಿ.
ಹ್ಮ್ ಶಾನ್ಯಾಳ ಬಿಡು ನಿನ್ ಮಗಳು.
ಅಲ್ಲ, ಯಾರು ಬರ್ತಾರ ಹೇಳ್ರಿ ಹಂಗಾರ ಮನಿತನ? ನೀವು ಮನಿತನ ಬಂದಿರಂಗಾರ ಒಂದ್ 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 ಸರಿ ಇಟ್ಟು ಕೊಡುದಿಲ್ಲ ಯಾರು. ಜೋಳ ಒಯ್ ಬಾ ಅಂತ ಕರಿಯಾಕ ಬಂದಿರಂಗಾರ ನಾನು. ನಿಮ್ಮಂತ ನಿಮ್ಮ ಆಶೀರ್ವಾದ ಎಷ್ಟೈತಿ ನೋಡ್ರಿ ನಮ್ಮ ಮ್ಯಾಲ. ಅಲ್ರಿ, ಒಂದಿಷ್ಟು ಕೊಡುದಿಲ್ಲ ಯಾರು ಮನಿ ಮಠ ಹೋದ್ರ. ನೀವು ಮನಿ ಮಠ ಬಂದಿರಂಗಾರ.
ಅಯ್ಯೋ ಇರ್ಲಿ ಬಿಡು, ಇರ್ಲಿ ಬಿಡು, ಇರ್ಲಿ ಬಿಡು.
ಮನಿತನ ಹಂಗಾರ ಕಳ್ಸ ನಿನ್ ಗಂಡನ್ ಜೋಳ ಒಯ್ಲಿ, ಮಕ್ಕಳ ತಿನ್ನು ಅಂತ ಮನಿತನ ಬಂದಿರಂಗಾರ ತಂದು ಕೊಡಾಕ ಯಾರು ಬರ್ತಾರ ಹೇಳ್ರಿ ಹಂಗಾರ?
ಇವ ಸಾಧನೆ ಮಾಡ್ಯಾರ ತಗೋ ನಿನ್ ಮಕ್ಳು, ಇಡೀ ಜಿಲ್ಲಾ ಕರ್ನಾಟಕಕ್ಕ ಸಾಧನೆ ಮಾಡಾಕತ್ತಾರ. ಯಾರ್ ಮಾಡ್ತಾರ ಈಗ? ಆ ಹೆಣ್ ಮಕ್ಕಳನ್ನ ಹೊರಗ್ ಬಿಡ್ಬೇಕು, ಬರೇ ದಬ್ರಿ ತೊಳ್ಕೊಂತ ಮನ್ಯಾಗ ಕಸ ಹೊಡ್ಕೊಂತ ಕುಂದ್ರಬಾರ್ದು.
ಎಲ್ಲಾರು ಹಂಗ ಇರ್ಬೇಕಲ್ರಿ. ಆದ್ರ ನಮ್ಮ ಊರ್ ಮಂದಿ ಭಾಳ ಚಲೋ ಐತ್ರಿ. ಬೇರೆ ಊರಾಗ ಹೆಂಗೈತೆ ಗೊತ್ತಿಲ್ಲ, ಭಾಳ ಸಹಾಯ ಮಾಡಂತಾರ್ರಿ ನಮಗೆಲ್ಲಾರು.
ಒಬ್ರಿಗೊಬ್ರು ಇರ್ತಾರ, ಪುಣ್ಯವಂತರು ಎಷ್ಟು ಮಂದಿ ಇರೋದಿಲ್ಲ. ಇರ್ಲಿ ಬಿಡ, ಇರ್ಲಿ, ಬೇಡ. ಕಣ್ಣೀರ್ ಯಾಕೆ ತರ್ತಿದಿ? ಅಳಬೇಡ ಬಿಡವ, ಅಳಕ್ ಬೇಡ, ಎಲ್ಲ ಚಲೋ ಆಕೈತಿ ಬಿಡು. ಸಾಧನೆ ಮಾಡಾಕತ್ತಾರ ನಿನ್ ಮಕ್ಳು, ಎದಕ್ ಅಳ್ತಿದಿ? ಹಾ,
ನಿಮ್ಮ ಆಶೀರ್ವಾದ ಇರೋವರೆಗೂ ನಾನೇನು ಹೆದರೋದಿಲ್ರಿ.
ಅಳಾಕದ ಹೋಗ್ಬೇಡ, ಎಲ್ಲ ಚಲೋನ ಆಕೈತಿ. ಬಾ, ನಿನ್ ಗಂಡ ಬಂದಾಗ ಕಳಿಸ್ಕೊಡವ.
ಆಯ್ತು ತಗೋರಿ, ಕಳಿಸ್ಕೊಡ್ತೇನೆ.
ಬರ್ತಂತವ್ರ ಬೀರ್ ಬರೋದಾರ ನಮ್ಮ ಮನೆಗಿನು, ಹೋಗಿ ಬರ್ತೇನಂತ.
ಹ್ಞೂ, ಆಯ್ತು ತಗೋರಿ, ಹೋಗಿ ಬರ್ರಿ. ಹ್ಞೂ.
ಏನ್ ಮಾಡತ್ತೀವ?
ಅವ್ವ, ಈಗ ಬಂದೇವ?
ಹ್ಞೂ.
ಅವ್ವ ಬರ್ರವ್ವ, ಬಿಸಿಲು ಭಾಳ ಐತಿ.
ಯಾರು ತಂದಾರ ಕುರ್ಚಿ? ಆಗ್ತಾನ
ಎಲ್ಲಿ ನಿಮ್ಮ ಅಪ್ಪ ತರ್ಬೇಕು ಯವ್ವ, ನಿಮ್ಮನ್ನ ಕಲ್ಸೋದ್ರೊಳಗ ರಗಡಾಗೈತಿ. ಗೌಡ್ರದ್ದು ಇಸ್ಕೊಂಡೇವ ಆಗಲ್ಯಾಗ.
ಹಾ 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 ಹಾ
ಅಲ್ಲಿ ಹಳೆ ಮನ್ಯಾಗಿದ್ದಾಗ ನೀವು ಇಟ್ಟಾಗಿದ್ರಿ, ಅಲ್ಲೇ ಗೀತಕಾರ ಅಂತ ಒಬ್ರು ಬರ್ತಿದ್ರ, ಅವ್ರು ಬಂದಿದ್ರ, ಅದಕ್ಕೆ ಇಸ್ಕೊಂಡು ಅವ್ರನ್ನ ಕುಂಡ್ರಿಸಿದ್ನಿ.
ಹಾ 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 ಹಾ. ಹೌದಾ?
ಹ್ಞೂ ಕುಂಡ್ರವ್ವ, ನೀರು ಕೊಡ್ಲೆ ಕುಡ್ಯಾಕ?
ಹ್ಮ್. ಬ್ಯಾಡ ಬಿಡ್ವಾ.
ಯವ್ವ, ನಿಮ್ಮ ತಂಗ್ಯಾರ ಅದು ಕಂಡ್ರನ ದಾರ್ಯಾಗ?
ಇಲ್ಲ, ಕಾಣಲಿಲ್ಲ.
ಯಾಕ ನಿನ್ಕಿಂತ ಮೊದ್ಲ ಬರ್ತಿದ್ರ ಅವ್ರು, ನೋಡ್ಯಾರ ಬರ್ಬೇಕಿತ್ತು ಯವ್ವ ದಾರ್ಯಾಗ ನಿಂತ್ಕೊಂತಾರ.
ಯವ್ವ, ಎಲ್ಲಿ ಹೋಗ್ಲಿ ಬೇ ಯವ್ವ, ಬಿಸಿಲು ರಗಡ್ ಐತಿ. ಅವ್ರ ಬರ್ತಾರ ತಗೋ ಅವ್ರು.
ಯಾಕನ ಇನ್ನ ಬರ್ಲಿಲ್ಲ ನೋಡು.
ಬರ್ತಾರ ತಗೋ, ಬರ್ತಾರ, ಲೇಟಾಗಿ ಬರ್ಬೋದು. ಮೇ ಬಿ ಏನ್ರ ಶಾಲೆಗೆ ಏನ್ರ ಇಟ್ಟಿರ್ಬೇಕು, ಅದಕ್ಕೆ ಬಂದಿರಕ್ಕಿಲ್ಲ.
ನೋಡ್ಬೇಕು, ಹೊತ್ತು ಭಾಳ ಆತು, ನಿಮ್ಮ ಅಪ್ಪನೂ ಬಂದಿಲ್ಲ ಇನ್ನೂ.
ಅಕ್ಕ ನಾವು ಒದ್ರೆ ಒದ್ರಿದೆ ಅಲ್ಲಿ ಬಸ್ ಸ್ಟ್ಯಾಂಡ್ ನಿಂತಾಗ ಅಕ್ಕ ಹೊಳ್ಳೆ ನೋಡ್ಲಿಲ್ಲ ನಾ, ಅದಕ್ಕೆ ನಾ ದಮ್ ಹತ್ತಂಗ್ ಓಡ್ಕೊಂತ ಓಡ್ಕೊಂತ ಬಂದೆ. ಇಲ್ಲಿ ಬಂದ್ ಕುಂತ ನೋಡಕ್ ಅಕ್ಕ.
ಎಲ್ಲಿ ಬಾರ, ಬಿಸಿಲು ಹತ್ತಿದ್ ಕಾಂತೈತೆ ಅಕ್ಕಿಗೂ, ಹಂಗ ಅಕ್ಕಿ ಆತಾಗಿತ್ತ ನೋಡಿಲ್ಲ, ಬಂದಾಳ. ಬಾ ಒಳಗ್ ಬಾ ಇತ್ತಾಗ.
ಸರಿ, ನಾ ಬ್ಯಾಗ್ ಇರ್ತಾನೆ.
ತಂಬ.
ಆಕೆ ಬೇಕು ಬರ್ಲಿಲ್ಲಲ್ಲ ಸೃಷ್ಟಿ ಒಬ್ಬಾಕಿ ನೋಡು, ಬಂದಳಲ್ಲ.
ಬರ್ತಾ ಬಿಡ್ಬೆ, ಅಷ್ಟಾಗ ತಲೆ ಕೆಡ್ಸ್ಕೋತಿ.
ಆದ್ರೂ ಹೊತ್ತಾತಲ್ಲ ಯವ್ವ.
ಬರ್ತಾಳ ಬರ್ತಾಳ, ಆಕಿಗೂ ಸ್ವಲ್ಪ ಲೇಟ್ ಆಗಿರ್ತೈತಿ, ಅದಕ್ಕೆ ಬರ್ತಾಳ.
ಮಕ್ಳು ಹತ್ತಿರಲ್ಲ, ಹಂಗಾಗಿ ಅಟ್ ಭಯ ಆಕೈತಿ.
ಆಕೈತ್ ಕರೆ, ಇಲ್ಲ ನಂಗಿಲ್ಲ. ನೀವ ನಮ್ಮ ಗಂಡ ಮಕ್ಕಳು ಬರಂಗ್ ಬರ್ಸಿರಿ.
ಬೆಳ್ಸವ ಆದ್ರೂನು.
ಬಿಡ್ವಾ, ಬರ್ತಾಳ ನೋಡ. ಬಂದ ಬಿಟ್ಲ, ನೆನ್ಸು ಹುಡ್ಗ ಬಂದ್ ನೋಡು. ಆಗ್ಲೇ ಬಂದಿರ ನನ್ಕಿಂತ ಮೊದ್ಲೇ ಇಬ್ರು ನೀವು.
ಚಲೋ ದಮ್ ಹತ್ತಂಗ್ ಓಡ್ಕೊಂತ ಬಂದ, ನಿಕ್ಕಿ ಕೊಡೋಣ ಬರ್ತಿದ್ದೆ ಎಲ್ಲ ನಿಂತಾರಲ್ಲ.
ಯವ್ವ, ಓಡ್ಕೊಂತ ಯಾಕೆ ಬಂದಿ? ನಿಧಾನ ಬರ್ಬೇಕೆಲ್ಲ, ಎಲ್ಲಾರು ಬಿದ್ದಿಗಿದ್ರ.
ನಾ ಬೀಳುದವಳು ರಗಡ್ ಮಾಡಿ ಬಿಡುವೆ.
ಯಾಕೆ ಇದನ್ನ ಜಗಳ ಮಾಡಾಕಂತೀರಿ? ಬಾ ಇತ್ತಾಗ, ಬ್ಯಾಗ್ ಇಡು, ಇಟ್ಟು ಕೈ ತೊಳ್ಕೊಂಡು ಏನಾರ ತಿನ್ನು ಅಂತೀನಿ.
ಬರೀ ಕಡೆಗೆ.
ಬಾವ ನೀನು ಇಲ್ಲಿ. ಅಂತೀರನ?
ವಲ್ವಾ, ಈಗ ಬಿಸ್ಲಾಗಿಂತ ಬಂದೇನ ನಾ, ವಲ್ವಾ ನಾನು.
ಹಂಗಾದ್ರ ಚುಮ್ಮರಿ ಖಾರ ಏನಾರ ಹಾಕಿ ಕೊಡ್ತಾನೆ ತಿನ್ರಿ ಅವ್ವ.
ಹಾಕೊಡುವ.
ಸುಮ್ಮನೆ ಕುಂದ್ರಕ್ ಆಗಂಗಿಲ್ಲ ನಿಂಗ? ಆಗುದಿಲ್ಲ. ಏನಾಗುದಿಲ್ಲ? ಸರದ್ ನಿಂತೊಂದ್ ಕೊಟ್ಟೆ ಅಂದ್ರೆ ಬಾ ಕೊಡ್ತಾನಾಯ್ತ.
ಯವ್ವ, ಸುಮ್ಮನೆ ಇರ್ರಿ, ಯಾಕೆ ಜಗಳ ಮಾಡ್ತೀರಿ? ತಿನ್ನು ಮುಂದ್ ಸತ ಜಗಳ ನೋಡಿ ನಿಮ್ದು ಎಲ್ಲಾರ. ಅಲ್ಲ, ಸಣ್ಣ ಹುಡುಗಿ ನೋಡಿ ಎಷ್ಟು ಸುಮ್ಮನೆ ಕುಂತತಿ. ನೀವು ದೊಡ್ಡರಾಗಿ ಭಾಳ ಜಗಳವ ನಿಮ್ದು.
ಸಣ್ಣಾಕಿ ಐಕಿ ನೋಡಿ ಎಷ್ಟ್ ಅಗಲ ಕುಂತಾಳ, ಇಂಕಿ ಬಲ ಕುಂತ ಸಲೆ.
ಈ ಸರಿ ಆ ಕಡೆ ಜಾಗ ಇಲ್ಲ.
ಈ ಸರಿ.
ನೀನ ಸರಿ.
ಯವ್ವ, ಭಾಳ ಆತ್ಯವ ನಿಮ್ದು.
ಈ ಸರಿ.
ಬರ್ಯವ ನೀ ಇತ್ತ ಬಾ, ಇತ್ತ ಸರ್ಕೊಂಡ್ರು. ಹಂಗ ಇವ್ ದೊಡ್ಡವಾಗಿ ಹೊಡ್ಲೇನ ಒಂದು?
ಅದಕ್ಕ ನಾ ಈ ಕಡೆ ಕುಂತ್ ಬಂದಿದ್ ಮತ್ತು ಕಾಲ್ ಕೆರ್ಕೊಂಡ್ ಜಗಳಕ್ ಬರ್ತಾಳೆ.
ತಗೋರ, ತಗೋನಿ ತಗೋನಿ.
ಇವಾಗ ಏನೋ ಸ್ವಲ್ಪ ಖಾರ ಹಾಕು, ಎಷ್ಟುಕೊಂಡು ಹಾಕಿ ನೋಡಲ್ಲೇ.
ತಿನ್ನಿಯವ್ವ, ಭಾಳ ತಿನ್ಬಾರ್ದು, ಗಂಟ್ಲು ಹಿಡ್ಕೊಂತಾವು. ತಗೋ.
ರ
ಯವ್ವ, ಯಾರ ಬಂದಂಗಾತ್ ನೋಡು, ನಿಮ್ಮ ಅಪ್ಪ ಬನ್ನ ಏನ? ಯವ್ವ ನೋಡ್ರಿ.
ಹೌದಾ ಅಪ್ಪ?
ಎಲ್ಲ ಇವ್ರ ಬಿದ್ದಿರಿ ಅವ್ವ.
ತಗೋರ್ವ.
ಯವ್ವ, ಅಷ್ಟೇ ಕೊಡ್ ಬಂದಿ, ಎಲ್ಲಾರ ಓಡ್ ಹೋಗ್ಕಿರ್ನ? ಆ ಅವ್ರ ಹಂಗ, ಅವ್ರ ಸಣ್ಣ ಹುಡುಗಿ ಹಂಗ ಬೆನ್ ಹತ್ತಿ ಬಿಡ್ತಾರ ಹಂಗ. ಕುಂಡ್ರಿ.
ಏನ್ ಹುಡುಗರಿಗೆ ಏನ್ ಅವಾಜ್ ಮಾಡಕತ್ತೀರಿ? ಹಾ.
ಅಯ್ಯ ಅಯ್ಯ, ಒಂದಿಟ್ಟು ಏನ್ ಅನ್ನಂಗ ಇಲ್ಲ ನೋಡ್ ಹುಡುಗರಿಗೆ.
ಅಲ್ಲ, ಇಲ್ಲಿ ಕತ್ತಲ ಹಾಕೊಂಡ್ ಕೊಡೋದನ್ನ ಇದನ್ನ ಹಾಕೊಂಡ ರಾತ್ರಿ ಎಷ್ಟ್ ಹಾಕ್ಬೇಕ ಗಾಳಿಗೆ?
ಹಾ, ಮುಕುರ್ಸ್ಕೊಂಡ್ ಬೀಳ್ತಿದ್ಲಿಕ್ ನಿಮ್ ಕೈಯನ್ ಚೀಲ ತರಗೊಡ್ದ.
ಏನಾತ್ ಬಿಡ ಅವ ಹಂಗ. ಮತ್ತ ಅಪ್ಪ ಬಂದಾನ ಅಂತೇಳಿ ಹಂಗೆಲ್ಲ ಮಾಡ್ತಾರ. ಅಲ್ಲ, ಅವ ಅಪ್ಪ ಬಂದಾನ ಅಂತ ಹೇಳಿ ಪ್ರೀತಿಯಿಂದ ಹಂಗ ಮಾಡ್ತಾರ. ಅವ್ರಿಗೆ ಅವ ಕೈಲಿ ಹಂಗ ಸಿಟ್ಟು ಇರಬೇಡ.
ಅಲ್ಲ, ಆಕಿ ಹಿಂದಿಂದ ಇವ್ರು ಸಣ್ಣಾರಾಗ್ಯಾರ ನೋಡ್ದ, ಎಷ್ಟ್ ಎತ್ತರ ಆಗ್ಯಾರು. ಆ ಸಣ್ಣ ಹುಡುಗಿಯಿಂದ ಓಡ್ತಾರ, ಮುಕುರ್ಸ್ಕೊಂಡ್ ಬೀಳ್ತಿತ್ತದ.
ನೋಡ, ಅವ್ರ ಎಷ್ಟೋ ದೊಡ್ಡರಾದ್ರು ಮಕ್ಕಳವ್ರ, ನಮಗ್ ಸಣ್ಣಾರ. ಆ ಪ್ರೀತಿ ಇಟ್ಕೊಂಡಿರ್ಬೇಕ ಅವ್ರನ್ನ. ಹೆಂಗ ಅವಾಜ್ ಮಾಡಿ ನೀ ಏನ್ ಇದನ್ನ ಮಾಡಕ್ ಹೋಗ್ಬೇಡ ಹಂಗ. ಸಣ್ಣ ಅದಾವ ಇನ್ನ ಅವ್ರು. ಬೇರೆದಾರ ದೊಡ್ಡಾರ ಕಾಣಕತ್ತಾರ, ನಮಗ್ ಸಣ್ಣ ಮಕ್ಳಲ್ಲ. ಹಂಗೆಲ್ಲ ಮಾಡ್ಬಾರ್ದು ಏನ? ಬೇಡವಾ, ಕುಂಡ್ರಿ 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 ಕುಂಡ್ರಿ. ಸುಮ್ಮನೆ ಸೀಟ್ ಎದ್ಕೊಂಡು ಇದೇನ್ ನಟ್ ನಡುವೆ ಇಟ್ಟು ಬಿಟ್ಟಿ ಇದನ್ನ?
ಅಯ್ಯ, ನೀವು ಬರ್ತೀರ ಹಂಗಾರ ಜಳಕ ಮಾಡ್ತೀರ ಅಂತ ಕಾಸಾಕ್ ಇಟ್ಟಿದ್ದೆ.
ಹಾ, ಏನವ, ಹೋಗಿದ್ರ್ಯಾ ಇದಕ್ಕ? ಕಾಲೇಜ್ಗೆ ಹೋಗಿದ್ರಿ ಅವ?
ಹ್ಞೂಪ, ಹೋಗನ್.
ನೀನ್ವಾ?
ನಾನು ಹೋಗೋಣಪ್ಪ.
ಹಾ, ಏನೇನ್ ಆತ್ವಾ? ಏನೇನು ಏನೋ ಅಂದಿದ್ರಲ್ಲ.